ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ ಪ್ರೇಯಾಂಶ್ ಜೊತೆ. ಫಸ್ಟು ಪ್ರೇಯಾಂಶ್, ಹಾಯ್ ಮಾಡು. Hi hi, good morning. Hi, good morning. ಪ್ರೇಯಾಂಶ್ಗೆ ಏನು ಬೇಕು ಈಗ ಹೇಳು? ಏನು ಬೇಕು ನಿನಗೆ? ಇಲ್ಲಿ ಇಲ್ಲಿ ನೋಡು, ಏನು ಬೇಕು? ಅದು ಬೇಡ, ಏನು ಬೇಕು ಹೇಳು. ಇದು ಏನು ಬೇಕು ಹೇಳು. ಅಳ್ಬೇಡ ಅಳ್ಬೇಡ. ಏನು? ಅವನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿದೆ. ಕಾರಣ ಏನು ಅಂದರೆ, ನೆನ್ನೆ ಎಲ್ಲ ಜ್ವರ ಬಂದಿತ್ತು ಅವನಿಗೆ ತುಂಬ. ಸೊ ಅದಕ್ಕೆ ಏನು ಕೂಡ ತಿಂದಿಲ್ಲ ಅವನು, ಹಾಗೆ ಮಲ್ಕೊಂಡಿದ್ದ ಹಾಲು ಕುಡ್ದು. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಆಚೆ ಬಂದು ಅಮ್ಮ ಊಟ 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 ಅಂತ ಇದ್ದಾನೆ. ಊಟನೇ ಮಾಡಲ್ಲ ಅವನು, ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ ಊಟ ಮಾಡೋದಕ್ಕೆ. ಸ್ವಲ್ಪ ತಿನ್ಸೋ ಅಷ್ಟರಲ್ಲೇ ಸಾಕಾಗೋಗ್ತಿತ್ತು. ಇವತ್ತು ನೋಡಿ, ಹೊಟ್ಟೆ ಹಸಿದ್ರೆ ಎಲ್ಲ ಮಕ್ಕಳು ತಿಂತವೆ. ಸೊ ಆದಷ್ಟು ಮೊಬೈಲ್ ಫೋನ್ನ ಕೊಟ್ಟು ತಿನ್ನಿಸೋದು, ಟಿವಿ ತೋರಿಸಿ ತಿನ್ನಿಸೋದು ಅದನ್ನೆಲ್ಲ ಬಿಟ್ಬಿಡಿ. ಒಂದಿನ ತಿನ್ನಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ನೋಡಿ, ಈ ಥರ ಹೊಟ್ಟೆ ಹಸಿದ್ರೆ ಊಟ ಬೇಕು ಊಟ ಬೇಕು ಅಂತ ಅವಾಗವೇ ತಿಂತವೆ. ಏನು ಬೇಕು ಚಿನ್ನು ಹೇಳು, ಏನು ಬೇಕು ಅಂತ ಹೇಳು, ಇಲ್ಲಾಂದ್ರೆ ಕೊಡಲ್ಲ. ಹೇಳು, ಅಲ್ಲಿ ಹೇಳು, ಇಲ್ಲಿ ಹೇಳು, ಇಲ್ಲಿ ನೋಡು, ಯಾರು ಹೇಳು, ಹೇಳು ಊಟ ಬೇಕು ಅನ್ನು, ಹೇಳು. ಫುಲ್ ಸುಸ್ತಾಗ್ಬಿಟ್ಟಿದ್ದ ಅವನಂತೂ, ಅದಕ್ಕೋಸ್ಕರ ಅವನಿಗೆ ಅಂತ ಹೇಳಿ ದೋಸೆನ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ದೋಸೆ ಪೌಡರು ನಾನು ಮಾಡಿಟ್ಕೊಂಡಿರೋವಂಥದ್ದು, ಅಂದರೆ ಇಮಿಡಿಯೇಟಾಗಿ ಜಸ್ಟ್ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕಲಸಿ ಬಿಡೋವಂಥದ್ದು. ಇದಕ್ಕೆ ನಾನು ಏನೆಲ್ಲ ಹಾಕಿದ್ದೀನಿ ಅಂತಂದರೆ, ಸಜ್ಜೆ, ನವಣೆ, ಬಿಳಿ ಜೋಳ, ಮೆಕ್ಕೆಜೋಳ, ಕಡಲೆಕಾಳು, ಹೆಸರು ಕಾಳು, ಹಾಗೆಯೇ ಒಂದು 4 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು, ಅಕ್ಕಿ, ಗೋಧಿ, ಹಾಗೆಯೇ ರಾಗಿ, ಇದೆಲ್ಲದನ್ನು ಕೂಡ ಚೆನ್ನಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಆಮೇಲೆ ಮಿಲ್ ಮಾಡಿಸುವಂಥದ್ದು. ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ಹಾಕಿದ್ದೀನಿ, ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ, ಇದಿಷ್ಟನ್ನು ಹಾಕಿ. ಅದನ್ನೆಲ್ಲ ಜಾಸ್ತಿ ಹಾಕಿಲ್ಲ ಡ್ರೈ ಫ್ರೂಟ್ಸ್ನ, ಏನಕ್ಕಂದರೆ ಹಿಟ್ಟು ಬೇಗ ಹಾಳಾಗುತ್ತೆ ಅಂತ ಹೇಳಿ. ತುಂಬ ಜಾಸ್ತಿ ಕೂಡ ಮಿಲ್ ಮಾಡಿಸಿ ಇಟ್ಕೊಳ್ಬಾರ್ದು ಜಾಸ್ತಿ ದಿನದವರೆಗೆ. ಒಂದು 20 ದಿನಕ್ಕಾಗುವಷ್ಟು ಮಾತ್ರ ಮಾಡಿಸ್ಕೊಳ್ತೀನಿ ನಾನು. ತುಂಬ ಬೇಗ ಆಗುತ್ತೆ. ಹಾಗೆಯೇ ಯಾವಾಗ ಬೇಕು ಅಂದರೂ ಹೊಟ್ಟೆ ಹಸ್ದಿದ್ದಾಗ ಮಕ್ಕಳಿಗೆ ಮಾಡಿಕೊಡ್ಬೋದು. ಖುಷಿಗೆ ಕೂಡ ಅಷ್ಟೇ, ನಾನು ಇದನ್ನೇ ದೋಸೆನ ಬಿಟ್ಕೊಡ್ತೀನಿ. ಇದನ್ನೇ ಸ್ವಲ್ಪ ದಪ್ಪನಾಗಿ ಬಿಟ್ಟು ಮೆತ್ತಗೆ ತುಪ್ಪ ಮತ್ತು ಸಾಂಬಾರು ಏನಾದರೂ ಇದ್ದರೆ ಪಲ್ಯ ಆಗಲಿ ಅದ್ರ ಜೊತೆಯಲ್ಲಿ ಕೊಡ್ತೀನಿ.
ಖುಷಿ ಕೂಡ 6-7 ಮಂತ್ಸು 8 ಮಂತ್ಸಲ್ಲೆಲ್ಲ ಈ ದೋಸೆ ಅವಾಗಿಂದ ಕೂಡ ಸ್ಟಾರ್ಟ್ ಮಾಡಿದ್ದೆ. ಎಲ್ಲದನ್ನು ಕೂಡ ತಿಂತಾಯಿದ್ಲು ಚೆನ್ನಾಗಿ. ಇವಾಗ ಯಾವುದನ್ನು ಕೂಡ ತಿಂತಾಯಿಲ್ಲ. ತರಕಾರಿ ಆಗಿರ್ಬೋದು, ಬಾಳೆಹಣ್ಣು, ಆ್ಯಪಲ್ ಎಲ್ಲವುದು ಕೂಡ ತಿನ್ನೋಳು. ಇವಾಗ ಯಾವುದನ್ನು ಕೂಡ ತಿನ್ನೋದಿಲ್ಲ, ಎಲ್ಲದಕ್ಕೂ ಬಲವಂತ ಮಾಡಬೇಕು. ಇಲ್ಲಾಂದರೆ ಉಗಿಯೋದನ್ನ ಕಲ್ತ್ಕೊಂಡಿದ್ದಾಳೆ. ಒಂದು ಸ್ವಲ್ಪ ಬಾಯಿಗೆ ಇಡಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಉಗಿತಾಳೆ. ಈ ದೋಸೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ತಿನ್ನೋದಕ್ಕೆ ಕೂಡ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಪ್ರಿಯಾಂಶ್ ತುಂಬ ಹೊಟ್ಟೆ ಹಸಿವು ಊಟ ಅಂತ ಹೇಳಿ ಅಳ್ತಿದ್ದ ಅಂತ ಹೇಳಿ ಅಮ್ಮ ಆಚೆ ಕರ್ಕೊಂಡೋದ್ರು ಅವನ್ನ. ನಾನು ಖುಷಿನ ಎತ್ಕೊಂಡೇನೆ ದೋಸೆ ಬಿಟ್ಕೊಡೋಣ ಅಂತ ಹೇಳಿ ಬಂದೆ. ದೋಸೆ ಹೆಂಚೆ ಎಲ್ಲ ರೆಡಿ ಇತ್ತು, ದೋಸೆ ಸರಿ ಕೂಡ ರೆಡಿ ಇತ್ತು. ಸೊ ಬಿಡೋದೊಂದೇ ಬಾಕಿ ನೋಡಿ. ಇವಾಗ ಅವನಿಗೆ ಒಂದು ದೋಸೆನ ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ದೋಸೆ ರೆಡಿಯಾಗಿದೆ. ಪ್ರಿಯಾಂಶ್ ಕಡೆ ದೋಸೆ ಹೋಗ್ತಾ ಇದೆ. ಅದೇನೆ
ಅದನ್ನೇ ಹಾಕಂದೆ.
ನೋಡಿ, ದೋಸೆ ತುಪ್ಪ ರೆಡಿ ಇದೆ. ಈಗ ಅಜ್ಜಿ ತುಪ್ಪ ದೋಸೆನ ಪ್ರಿಯಾಂಶ್ಗೆ ತಿನ್ನಿಸುತ್ತೆ. ಓಹೋ, ಸುಡುತ್ತೆ ಪ್ರಿಯಾಂಶ್.
ಸುಡುತ್ತೆ ಚಿನ್ನು, ಅಯ್ಯೋ.
ಇಷ್ಟೊಂದು ಹೊಟ್ಟೆ ಹಸ್ಬಿಟ್ಟೈತಾ?
ಗೋಳಿ ಸುಡೋದೇ ತಿಂತಾ ಇದ್ ಮಗ. ಅಯ್ಯೋ ದೇವ್ರೇ, ಪುಟ್ಟಿ.
ನೋಡಿ, ಮಕ್ಕಳಿಗೆ ಹೊಟ್ಟೆ ಹಸ್ದ್ರೆ ಏನು ಕೂಡ ಬೇಕಾಗೋದಿಲ್ಲ, ಊಟ ಮಾತ್ರ ಬೇಕಿರುತ್ತೆ ಅವಾಗ.
ತಡಿ, ಸುಡು.
ಈ ಥರ ನೀವು ಕೂಡ ಒಂದಿನ ಟ್ರೈ ಮಾಡಿ ನೋಡಿ, ಅವಾಗ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ನ ಬಿಟ್ಬಿಡ್ತಾರೆ ಅಲ್ವಾ ಪ್ರಯಾಶ್? ಊಟ ಬೇಕಾ? ಊಟ ತಿಂತೀಯಾ?
ದೋಸೆ ಅಲ್ಲೇನಪ್ಪ ಕೊಣಪ್ಪ, ಬಿಸಿ ಬಿಸಿ.
ಅಜ್ಜಿ ಅವನಿಗೆ ಕಂಪ್ಲೀಟಾಗಿ ಒಂದು ದೋಸೆನ ತಿನ್ನಿಸ್ತು. ಅದನ್ನು ತಿಂದು ಕೂಡ ಇವನಿಗೆ ಹೊಟ್ಟೆ ಹಸ್ತಿತ್ತು. ಸೊ ಹಾಗಾಗಿ ಇನ್ನೊಂದು ದೋಸೆನ ಕೂಡ ತೊಗೊಂಡೋಗಿ ಕೊಟ್ಟೆ. ಎಷ್ಟು ಬೇಕೋ ಅಷ್ಟು ತಿನ್ನಲಿ, ಪರವಾಗಿಲ್ಲ ಅಂತ ಹೇಳಿ. ಹಾಗೆಯೇ ಮಕ್ಕಳಿಗೆ ಓವರ್ಲೋಡಾಗಿ ತಿನ್ನಿಸ್ಬಾರ್ದು. ಸೊ ವಾಮಿಟ್ ಮಾಡ್ಕೊಳ್ಳೋವಂಥದ್ದು, ಅಜೀರ್ಣ ಆಗುವಂಥದ್ದು ಎಲ್ಲ ಆಗುತ್ತೆ. ಬಟ್ ಅವ್ನು ತುಂಬ ಹೊಟ್ಟೆ ಹಸ್ತಿದ್ರಿಂದ ಇವತ್ತು ಎರಡನೇ ದೋಸೆನೇ ತೊಗೊಂಡೋಗಿ ಕೊಟ್ಟೆ. ಬಟ್ ಅವ್ನು ಕಂಪ್ಲೀಟಾಗಿ ಏನು ತಿನ್ನಲಿಲ್ಲ, ಒಂದೇ ಒಂದು ಸ್ವಲ್ಪ ತಿಂದ ಅಷ್ಟೇ. ಇನ್ನು ಅಜ್ಜಿ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡ್ಬಂದಿತ್ತು. ಮನೆ ಹತ್ರನೇ ಒಂದು ಗಿಡನ ಹಾಕ್ಕೊಂಡಿದ್ದಾರೆ. ಮನೆ ಹತ್ರ ಒಂದು ಕರ್ಬೇವಿನ ಗಿಡ ಇದ್ದರೆ ತುಂಬಾ ಹೆಲ್ಪ್ಫುಲ್ಲು. ಎಲ್ಲ ಥರದ ಒಗ್ಗರಣೆಗೆ ಪ್ರತಿದಿನ ಅದು ಯೂಸ್ ಆಗ್ತಾನೆ ಇರುತ್ತೆ. ಸೊ ಅದನ್ನು ಎಲ್ಲ ತೊಗೊಂಡು ಬಂದಿದ್ದರು. ಸ್ವಲ್ಪ ತೆಗೆದು ಫ್ರಿಡ್ಜಲ್ಲಿ ಇಡೋಣ ಅಂತ ಹೇಳಿ ಅದನ್ನೆಲ್ಲ ಬಿಡಿಸ್ಕೊಳ್ತಾಯಿದ್ರು. ಅಷ್ಟರಲ್ಲಿ ನಾನು ದೋಸೆನ ಮಾಡಿಕೊಂಡು ಎಲ್ಲರಿಗೂ ಕೊಟ್ಟು ನಾನು ಕೂಡ ತಿಂಡಿ ತಿಂತಾಯಿದ್ದೆ. ಇದಂತೂ ಮಲ್ಟಿಗ್ರೇನ್ ದೋಸೆ, ಸಿಕ್ಕಾಪಟ್ಟೆ ಕ್ರಂಚಿಯಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಮಧ್ಯಾಹ್ನಕ್ಕೆ ಮಶೊಪ್ಪನ್ನ ಮಾಡೋಣ ಅಂತ ಹೇಳಿ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಬಂದು ಮಶೊಪ್ಪು ಮಾಡೋದಕ್ಕೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ವಿ.
ನಮ್ಮ ಮನೆಯಲ್ಲಂತೂ ಮಸೊಪ್ಪಿಗೆ ತುಂಬ ಥರದ ವೆರೈಟಿ ಸೊಪ್ಪನ್ನು ಹಾಕ್ತೀವಿ. ದಂಟಿನ ಸೊಪ್ಪು, ಬಸಳೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಒಣಗೊನೆ ಸೊಪ್ಪು, ಮತ್ತು ಗಣಕೆ ಸೊಪ್ಪು, ಒಂದಲಗ. ಸೊ ಈ ಥರ ತುಂಬಾ ವೆರೈಟಿಯಾಗಿ ಸೊಪ್ಪುಗಳನ್ನ ಹಾಕ್ತಾರೆ. ಎಲ್ಲದು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋವಂಥದ್ದು. ಸೊ ಅದ್ರ ಜೊತೆ ಬೇಳೆನ ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಂಡು, ಅದಾದಮೇಲೆ ಸ್ವಲ್ಪ ಸೈಡಲ್ಲಿ ಒಗ್ಗರಣೆಗೆ ಇಟ್ಕೊಂಡು ಟೊಮೆಟೊನ ಇದಕ್ಕೆ ಹಾಕಿ, ಆಮೇಲೆ ಸೊ ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಸೊಪ್ಪು, ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಮತ್ತೆ ಇದಕ್ಕೆ ಹಾಕ್ಕೊಳ್ಬೇಕು. ನಾರ್ಮಲಾಗಿ ಎಲ್ಲ ಹುಳಿ ಸಾಂಬಾರಿಗೆ ಯಾವ ಥರ ಖಾರ ರುಬ್ಕೊಳ್ತೀವಿ ಆ ಥರ ಕಾಯಿ, ಸಾಂಬಾರು ಪೌಡರು, ಖಾರದ ಪುಡಿ ಎಲ್ಲ ಹಾಕಿ ರುಬ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸಿದಷ್ಟು ಮಸೊಪ್ಪು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಕೆಲಸ ಮುಗಿಸಿ ಕುಶಾಲಿನಿ ಅವರು ಎದ್ದು ಆಚೆ ಬಂದಿದ್ರು ನೋಡಿ, ಎಲ್ಲರೂ ಆಟ ಆಡ್ತಾ ಇದ್ದಾರೆ ಇವಾಗ. ಅವರಿಗಂತೂ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ಅವರು ಸ್ವಲ್ಪ ಇಲ್ಲಿ ಫ್ರೀಯಾಗಿ ಇರ್ತಾರೆ ಮತ್ತು ಏನು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಮೇಯ್ನಾಗಿ ಅವಳಿಗೆ ತುಂಬ ಜನ ಇರಬಾರ್ದು ಮತ್ತು ವೆಹಿಕಲ್ಸ್ ಓಡಾಡೋದಾಗಲಿ ಸೌಂಡ್ ಜಾಸ್ತಿ ಇರೋವಂಥದ್ದು ಈ ರೀತಿಯಾಗಿ ಇದ್ದರೆ ಅವಳು ಇಷ್ಟಪಡೋದಿಲ್ಲ. ಪ್ರೇಯಾಂಶ್ಗೆ ಜನ ಜಾಸ್ತಿ ಇದ್ದಷ್ಟು ಇಷ್ಟ ಆಗುತ್ತೆ, ಖುಷಿಗೆ ಜನ ಕಡಿಮೆ ಇರಬೇಕು. ಮತ್ತು ಅವಳನ್ನ ಎತ್ಕೊಳ್ಳೋದು, ಮುದ್ದು ಮಾಡೋಕ್ಕೆ ಬರೋದು, ಇರಿಟೇಟ್ ಮಾಡೋ ಥರ ಅದೆಲ್ಲ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಸೊ ಇಲ್ಲಿ ಅಜ್ಜಿ ಮೊಮ್ಮಗನ ಕರ್ಕೊಂಡು ವಾಕ್ ಹೋಗ್ತಿದ್ದಾರೆ ನೋಡಿ. ಸ್ವಲ್ಪ ಗಲಾಟೆ ಮಾಡ್ತಿದ್ದ ಅಂತ ಹೇಳಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟರು. ಅಜ್ಜಿ ಮನೆ ಎಲ್ಲ ಮೊಮ್ಮಕ್ಳಿಗೂ ತುಂಬಾ ಸ್ಪೆಷಲು, ಯಾಕಂದರೆ ತುಂಬ ದಿನಕ್ಕೊಂದ್ಸಲ ಅಪರೂಪಕ್ಕೆ ಹೋಗೋದ್ರಿಂದ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.